34 ಸೈಜ್ದವ್ರದ್ದು ಸ್ಲೀವ್ಸ್ ಕಟಿಂಗ್ ಮಾಡೋ ಮುಂದೆ ಯಾವ ಫಾರ್ಮುಲಾ ಯೂಸ್ ಮಾಡಬೇಕು ಅಂತ ಹೇಳಿಕಂತ ಈ ಒಂದು ವಿಡಿಯೋ ತಂದೀನಿ. 34 ಸೈಜ್ದವ್ರದ್ದು ಸ್ಲೀವ್ಸ್ ರೌಂಡ್ ಬಂದುಬಿಟ್ಟು 17 ಇಂಚ್ ಐತೆ ನೋಡ್ರಿ. 17 ಇಂಚ್ ಒಳಗೆ ಅರ್ಧ ಮಾಡಿದ್ರೆ 8.5 ಬರ್ತೈತಿ. 8.5 ಒಳಗೆ 1 ಇಂಚ್ ಮೈನಸ್ ಮಾಡಿದ್ರೆ 7.5 ಇಂಚ್ ಬರ್ತೈತಿ. ಈ 7.5 ಇಂಚು ಪರ್ಫೆಕ್ಟ್ ಮೆಜರ್ಮೆಂಟ್ ಐತಿ. ಸ್ಲೀವ್ಸ್ ಕಟಿಂಗ್ ಮಾಡೋ ಮುಂದೆ ಇಲ್ಲಿಂದ ಇಲ್ಲಿ ನಾವು 7.5 ಇಟ್ಟರೆ ಪರ್ಫೆಕ್ಟ್ ಸ್ಲೀವ್ಸು ಕಟಿಂಗ್ ಆಗ್ತೈತಿ. 34 ಸೈಜ್ದವ್ರದ್ದು ಸ್ಲೀವ್ಸ್ ಕಟಿಂಗ್ ಹೇಳಲಿಕ್ಕಂತ ಈ ಒಂದು ವಿಡಿಯೋ ತಂದೇನ್ರಿ. ಹೇ ಎವ್ರಿ ಒನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡ್ರಿ ಫ್ರೆಂಡ್ಸ್. ನೀವು ನೋಡತ್ತೀರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಿಮ್ಗೆ ಮಸ್ತ್ ಅಂದ್ರೆ ಮಸ್ತ್ ಮಸ್ತ್ ಇಂಪಾರ್ಟೆಂಟ್ ಒಂದು ವಿಡಿಯೋ ತಂದೇನ್ರಿ. ಫುಲ್ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ, ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಬಿಗ್ನರ್ಸ್ಗರ ಭಾಳ ಹೆಲ್ಪ್ಫುಲ್ ವಿಡಿಯೋ ಐತೆ ನೋಡ್ರಿ ಇದು. ಈ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ ರೀ, 34 ಸೈಜ್ದವ್ರದ್ದು ಫ್ರಂಟ್ ಬ್ಯಾಕು ಬ್ಲೌಸ್ ಕಟಿಂಗ್ ಮಾಡಿ ತೋರಿಸಿದ್ದೆ ರೀ. ಈಗ ನೋಡ್ರಿ, ಆ ಒಂದು ಬ್ಲೌಸ್ ಕಟಿಂಗ್ದು ಸ್ಲೀವ್ಸ್ ರೌಂಡ್ನ ಮೆಜರ್ ಮಾಡ್ಕೊಂಡ್ಬಿಟ್ಟು ನೋಡಿದಿರಿ. ಆ ಮೆಜರ್ಮೆಂಟ್ ಒಳಗೆ ಅವ್ರದ್ದು ಸ್ಲೀವ್ಸ್ ರೌಂಡ್ ಎಷ್ಟೈತಿ ಅಂದ್ರೆ 17 ಇಂಚ್ ಐತಿ ನೋಡ್ರಿ. ಈಗ ನೋಡ್ರಿ, ನಾನು ಅಳತಿ ಬ್ಲೌಸ್ ತೊಗೊಂಡ್ಬಿಟ್ಟು ಇದ್ರದ್ದು ಸ್ಲೀವ್ಸ್ದು ಲೆಂತ್ ಎಷ್ಟೈತಿ, ಸ್ಲೀವ್ಸ್ದು ಫಿಟ್ಟಿಂಗ್ ಎಷ್ಟೈತಿ ಎಲ್ಲನೂ ನೋಡ್ಕೊಳಕ್ ಕುಂತೇನೆ ನೋಡ್ರಿ. ಈ ಒಂದು ವಿಡಿಯೋದಾಗ ಅಳತಿ ಬ್ಲೌಸ್ ಯೂಸ್ ಮಾಡಿಕೊಂಡು ನಾನು ಫ್ರಂಟ್ ಬ್ಯಾಕು 34 ಸೈಜ್ದವ್ರದ್ದು ಬ್ಲೌಸ್ ಹೆಂಗೆ ಕಟ್ ಮಾಡೋದಂತ ಈ ಹಿಂದೆ ಒಂದು ವಿಡಿಯೋ ಹಾಕಿನಿ. ಆ ವಿಡಿಯೋನು ಈ ವಿಡಿಯೋ ಪೂರ್ತಿ ನೋಡಿದ ಮ್ಯಾಗ ನೋಡ್ರಿ. ಅದಾದಮೇಲೆ ಈ ಒಂದು ವಿಡಿಯೋನ ಕಂಟಿನ್ಯೂಸ್ ಆಗಿ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಸ್ಲೀವ್ಸ್ ಕಟ್ಟಿಂಗ್ನ ಎಷ್ಟು ನೀಟಾಗಿ ಮಾಡಬೇಕು, ಅದು ಫಾರ್ಮುಲಾ ಯೂಸ್ ಮಾಡ್ಕೊಂಡು ಹೆಂಗೆ ಮಾಡೋದಂತ ಹೇಳ್ಕೊಡ್ಲಿಕ್ಕತ್ತೇನಿ. ಈಗ ನೋಡ್ರಿ, 4 ಫೋಲ್ಡ್ ನಾನು ಬಟ್ಟಿ ಮಡ್ಚ್ಕೊಂಡೆ ನೋಡ್ರಿ. 2 ಫೋಲ್ಡ್ ಅಲ್ರಿ, 2 ಫೋಲ್ಡ್ ಮಡ್ಚ್ಕೊಂಡು ಮತ್ತೊಂದು ಫೋಲ್ಡ್ ಮಡ್ಚ್ಕೋಬೇಕ್ರಿ. 4 ಫೋಲ್ಡು ಬಟ್ಟಿನ ಮಡ್ಚ್ಕೊಂಡೇನಿ. ಮಡ್ಚ್ಕೊಂಡ್ಬಿಟ್ಟು ಈಗಲೇ ಕೆಳಗಡೆ ಒಂದು ಲೈನ್ ಹಾಕ್ಕೊಳತ್ತೀನಿ ರೀ. ಯಾಕಂದ್ರೆ ನೀಟಾಗಿ ಬರ್ಬೇಕಲ್ರಿ ಸ್ಲೀವ್ಸ್ ಕಟ್ಟಿಂಗು. ಯಾವಾಗಲೂ ನಮಗೆ 2 ಸ್ಲೀವ್ಸ್ ಕಟ್ ಒಮ್ಮೆ ಮಾಡ್ಕೊಂಡ್ಬಿಡ್ಬೇಕ್ರಿ. 2 ಸ್ಲೀವ್ಸ್ ಕಟ್ ಒಮ್ಮೆ ಮಾಡ್ಕೊಳಕ್ನ ನಾವು 4 ಫೋಲ್ಡ್ನ ಮಾಡಿಸ್ತೀವಿ ನೋಡ್ರಿ. ಅವ್ರದ್ದು ಬ್ಲೌಸ್ದು ಅಳತಿ ಬ್ಲೌಸ್ ಒಳಗೆ ಎಲ್ಬೋ ಸ್ಲೀವ್ಸ್ ಐತ್ರಿ. ಅವ್ರದ್ದು ಎಲ್ಬೋ ಸ್ಲೀವ್ಸ್ ಎಷ್ಟು ಐತಿ ಅಂದ್ರೆ 9.5 9 ಇಂಚ್ ಐತಿ ನೋಡ್ರಿ. 10 ಇಂಚ್ ಐತಿ. 10 ಇಂಚ್ ಇರೋದ್ಕೆ ಇಲ್ಲಿ 11 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡೇನಿ ರೀ. ಯಾಕಂದ್ರೆ ಮ್ಯಾಗ ಅರ್ಧ ಇಂಚು ಸ್ಟಿಚಿಂಗಿಗೆ ಹೋಗ್ತೈತ್ರಿ, ಕೆಳಗಡೆ ಅರ್ಧ ಇಂಚು ಸ್ಟಿಚಿಂಗಿಗೆ ಹೋಗ್ತೈತ್ರಿ. ಅದಕ್ಕೆ 10 ಇಂಚ್ ನಮ್ಗೆ ರೆಡಿ ಬೇಕಾದ್ರೆ ನಾವು 11 ಇಂಚ್ ಇಟ್ಕೋಬೇಕ್ರಿ. ಇದು 34 ಸೈಜ್ದವ್ರದ್ದು ನಾನು ಸ್ಲೀವ್ಸ್ ಕಟ್ಟಿಂಗ ನಿಮ್ಗೆ ಮಾಡಿ ತೋರ್ಸ್ಲಿಕ್ಕತ್ತೀನಿ. ಇದು ಇಷ್ಟು ನಾವು ಫುಲ್ ಲೆಂತ್ ಇಟ್ಕೊಂಡ್ಬಿಟ್ರೆ ಸ್ಲೀವ್ಸ್ ಕಟ್ಟಿಂಗ್ ಆಗೋದಿಲ್ಲ ರೀ. ಈಗ ನೋಡ್ರಿ, 3.5 ಇಂಚಿಗೆ ನಾನು ಡೌನಿಂಗ್ ಇಳಿಸ್ಕೊಂಡೇನಿ. ಯಾಕಂದ್ರೆ ಇದು ಎಲ್ಬೋ ಸ್ಲೀವ್ಸ್ ನಾವು 34 ಸೈಜ್ದವ್ರದ್ದು ಎಲ್ಬೋ ಸ್ಲೀವ್ಸ್ ನಾವು ಕಟ್ ಮಾಡೋ ಮುಂದೆ 3.5 ಇಂಚಿಗೆ ಇಳಿಸ್ಕೋಬೇಕ್ರಿ. ಈಗ ನೋಡ್ರಿ, ಇಲ್ಲಿ ನಾನು ಅವ್ರದ್ದು ಫಿಟ್ಟಿಂಗ್ ಎಷ್ಟೈತಿ ಕೆಳಗಡೆ ಅಂತ ನೋಡ್ಲಿಕ್ಕತ್ತೇನ್ರಿ. ಅವ್ರದ್ದು ಒಂದು ಕೆಳಗಡೆ ಫಿಟ್ಟಿಂಗು 5.5 ಇಂಚ್ ಐತಿ ನೋಡ್ರಿ. 5.5 ಇಂಚು. ಆಮೇಲೆ ಇಲ್ಲಿ ಮೇಲ್ಗಡೆನೂ ನೋಡ್ಕೊಂಡಿರ್ಬೇಕ್ರಿ ನಾವು ಎಷ್ಟೈತಿ ಅಂತ ನೋಡ್ಕೋಬೇಕ್ರಿ. ನೋಡ್ಕೊಂಡಾಗ ಇಲ್ಲಿ ಒಂದು 7.5 ಇಂಚು ಬಂತ್ರಿ. ಯಾಕಂದ್ರೆ ಅದು ಅಳತಿ ಬ್ಲೌಸು ನಾನು ಅವ್ರಿಗೆ ಹೊಲಕ್ಕೆ ಕೊಟ್ಟಿನಿ. ಆ ಒಂದು ಬ್ಲೌಸ್ ಹೊಲಕ್ಕೆ ಕೊಟ್ಮ್ಯಾಗ ಅವ್ರಿಗೆ ಭಾರಿ ಇಷ್ಟ ಆಗ್ಬಿಟ್ಟೈತಿ. ಯಾಕಂದ್ರೆ ಫಿಟ್ಟಿಂಗು ಆಮೇಲೆ ನೀಟ್ ಎಷ್ಟು ಚಂದ ಹೊಲ್ದಿರಿ ಅಂತ ಹೇಳಿ ನನಗೆ ಮತ್ತಷ್ಟು ಬ್ಲೌಸ್ ತೊಗೊಂಬಂದು ಕೊಟ್ರಂತ ಈ ಹಿಂದೆ ವಿಡಿಯೋದಾಗ ಹೇಳೇನ್ರಿ. ಆ ವಿಡಿಯೋನ ಕಂಟಿನ್ಯೂ ಆಗಿ ಈಗ ಸ್ಲೀವ್ಸ್ ಕಟಿಂಗ್ ಮಾಡಿ ತೋರ್ಸಾತೇನ್ರಿ ನಿಮ್ಗೆ. ಈ ಸ್ಲೀವ್ಸ್ ಕಟಿಂಗ್ ಆದಮೇಲೆ ಆ ವಿಡಿಯೋನು ಬೇಕಾದ್ರೆ ನೀವು ಹೋಗಿ ನೋಡ್ಬೋದು. ಫುಲ್ ನಾನು ಥಿಯರಿ ಕ್ಲಾಸ್ ಮುಗಿಸಿ ಆಮೇಲೆ ಕಟಿಂಗ್ ಮಾಡಿ ತೋರ್ಸೀನಿ. ಈ ಒಂದು ಕಟಿಂಗ್ ಮುಗಿದ್ಮ್ಯಾಗ ನಿಮ್ಗೆ ಸ್ಟಿಚಿಂಗ್ ವಿಡಿಯೋನ ಹಾಕ್ತೀನಿ. ಈಗ ನೋಡಿ ಸ್ಲೀವ್ಸ್ ಕಟಿಂಗ್ನ ನಾನು ನಿಮ್ಗೆ ಹೆಂಗೆ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಅದನ್ನ ಕಟ್ ಮಾಡೋದು ಅಂತ ತೋರಿಸ್ಲಿಕ್ಕತ್ತೀನಿ. 34 ಸೈಜ್ದವ್ರದ್ದು ಇಲ್ಲಿ ಮ್ಯಾಗೇನು ಬಂದೈತಲ್ರಿ ಅದು ಇದ ಒಂದು ಸ್ಲೀವ್ಸ್ ಕಟ್ಟಿಂಗ್ದು ಬ್ಯಾಕ್ ನೆಕ್ ಹೆಂಗೆ ಬರ್ತೈತಿ, ಆ ಒಂದು ಬ್ಯಾಕ್ ನೆಕ್ನ ಹೆಂಗೆ ಕಟ್ ಮಾಡ್ಕೋಬೇಕು ಅನ್ನೋದನ್ನ ಹೋದ ವಿಡಿಯೋದಾಗ ಹಾಕೀನಿ. ಯಾರ್ಯಾರಿಗೆಲ್ಲ ಈ ಥರ ಕಟ್ಟಿಂಗ್ ಬೇಕು ಅವರೆಲ್ಲ ನೋಡ್ಕೊಂಬಂದ್ಬಿಡ್ರಿ ಆ ಒಂದು ವಿಡಿಯೋನ. ಈಗ ನೋಡ್ರಿ ಸ್ಲೀವ್ಸ್ ಕಟ್ಟಿಂಗ್ದು 34 ಸೈಜ್ದವ್ರದ್ದು ಸ್ಲೀವ್ಸ್ ರೌಂಡ್ ಎಷ್ಟು ಇರ್ತೈತ್ರಿ, 17 ಇಂಚ್ ಇರ್ತೈತಿ ನೋಡ್ರಿ. ಈ ಒಂದು 17 ಇಂಚ್ ಒಳಗೆ ನಾವೇನು ಮಾಡ್ಬೇಕಂದ್ರೆ 17ರ ಅರ್ಧ ಎಷ್ಟು ಆಗ್ತೈತ್ರಿ, 17ರ ಅರ್ಧ 8.5 ಆಗ್ತೈತಿ ನೋಡ್ರಿ. ನೀಟಾಗಿ ನಿಮ್ಗೆ ತೋರಿಸ್ಲಿಕ್ಕತ್ತೀನಿ. ಭಾಳ ತಲೆ ಕೆಡ್ಸೋಂಥ ಏನು ಫಾರ್ಮುಲಾ ಏನಲ್ರಿ ಇದು, ನಾವು ತಲೆ ಒಳಗೆ ನೆನ್ಪಿಟ್ಕೋಬೋದು, ಬಟ್ ನಿಮಗೆ ಗೊತ್ತಾಗಬೇಕಲ್ಲ. ಬಿಗಿನರ್ಸ್ಗೂ ಇದು ಒಂದು ದೊಡ್ಡ ಪ್ರಾಬ್ಲಮ್ ಆಗ್ತಿರ್ತೈತಿ, ಅದಕ್ಕಂತನೇ ಬರ್ ತೋರಿಸ್ಲಿಕ್ಕತ್ತೇನೆ ನಾನು. ಈಗ ನೋಡ್ರಿ ಸ್ಲೀವ್ಸ್ ರೌಂಡ್ 17 ಇದ್ರ 17ರ ಅರ್ಧ ನೋಡ್ಕೊರಿ. 17ರ ಅರ್ಧ ಎಷ್ಟು ಬರ್ತೈತಿ, 8.5 ಬರ್ತೈತಿ. ಆ 8.5 ಒಳಗೆ 1 ಇಂಚ್ ಮೈನಸ್ ಮಾಡಿರಿ, 7.5 ಬರ್ತೈತಿ. ಯಾವಾಗ ಯಾವುದೇ ಇದ್ರು 18 ಇದ್ರೆ 18ರ ಅರ್ಧ 9 ಬರ್ತೈತ್ರಿ. 9ರೊಳಗೆ 1 ಇಂಚ್ ಮೈನಸ್ ಮಾಡಿದ್ರೆ ಎಷ್ಟು ಬರ್ತೈತ್ರಿ, 8 ಬರ್ತೈತ್ರಿ. ಹಂಗಿದ್ದಾಗ ನಾವು ಸ್ಲೀವ್ಸ್ ರೌಂಡ್ ಅರ್ಧ ಮಾಡ್ಕೊಂಡು ಅದ್ರೊಳಗೆ 1 ಇಂಚ್ನ ಮೈನಸ್ ಮಾಡ್ಕೊಂಡ್ರೆ ಎಷ್ಟು ಬರ್ತೈತಲ್ಲ, ಅದನ್ನು ನಾವೇನು ಮಾಡ್ಬೇಕ್ರಿ, ಅಲ್ಲಿ ನಾವು ಇಟ್ಕೋಬೇಕು ನೋಡ್ರಿ. ನಾವೇನು 3.5 ಇಂಚಿಗೆ ಡೌನಿಂಗ್ ಮಾಡಿದ್ವಲ್ಲ ಅಲ್ಲಿ ಇಟ್ಕೋಬೇಕು. ಈಗ ತೋರಿಸ್ತೇನೆ ನೋಡ್ರಿ, 7.5 ಇಂಚು ನಮಗೆ ಬಂತು ನೋಡ್ರಿ ಇದು. ಯಾಕಂದ್ರೆ ಇದು 34 ಸೈಜಿಂದು ಸ್ಲೀವ್ಸ್ ರೌಂಡ್ 17 ಐತಲ್ರಿ, ಅದಕ್ಕೆ ಇದು ನಮಗೆ ಅದ್ರ ಅರ್ಧಕ್ಕೆ 1 ಇಂಚ್ ಮೈನಸ್ ಮಾಡಿದ್ರೆ 7.5 ಇಂಚ್ ಬಂತು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾನಿಲ್ಲಿ 7.5 ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಲಿಕ್ಕತ್ತೇನೆ ನೋಡ್ರಿ. ಇಲ್ಲಿ 7.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡೀನಿ. ಹಿಂಗೆ ನಾವು ಮಾರ್ಕ್ ಮಾಡ್ಕೊಂಡ್ರೆ ಏನಾಗ್ತೈತಿ, ನಾವು ಸ್ಲೀವ್ಸ್ ರೌಂಡ್ ಏನು ಹಾಕ್ತೇವಲ್ಲ, ಹಾಕಿದ್ಮ್ಯಾಗ ನಮಗೆ ಸ್ಲೀವ್ಸ್ ರೌಂಡ್ ನಾವು ಮೆಜರ್ ಮಾಡಿ ನೋಡಿದ್ರೆ 8.5 ಇಂಚು ಪರ್ಫೆಕ್ಟ್ ಬರ್ತೈತಿ. ಆಮೇಲೆ ನಾವು ಫ್ರಂಟು ಬ್ಯಾಕು ಏನು ಕಟ್ ಮಾಡಿರ್ತೇವಲ್ಲ, ಇದ ಒಂದು ಬ್ಲೌಸಿಂದು ಫ್ರಂಟು ಬ್ಯಾಕು ಕಟ್ ಮಾಡಿರ್ತೇವಲ್ಲ, ಅದ್ರದ್ದು ಒಂದು ಆರ್ಮ್ ಹೋಲ್ ರೌಂಡ್ ಎಷ್ಟು ಇರ್ತೈತಿ, 8.5 ಇಂಚು ಪರ್ಫೆಕ್ಟ್ ಇರ್ತೈತಿ. ಅವಾಗ ನಮಗೆ ಏನಾಗ್ತೈತಿ, ಇಲ್ಲಿ ಕಚ್ಚು ಕಚ್ಚು ಮತ್ತು ನಮಗೆ ಶೇಪು ಪರ್ಫೆಕ್ಟಾಗಿ ಕುಂದಿರ್ತೈತಿ. ಆರ್ಮ್ ಹೋಲ್ ಕಡೆ ರಿಂಕಲ್ ಬರೋದು, ಶೋಲ್ಡ್ರ್ ಡ್ರಾಪ್ ಆಗೋದಕ್ಕೆ ಬರೇ ನಮ್ದು ಫ್ರಂಟ್ ಬ್ಯಾಕು ಮತ್ತು ಆರ್ಮ್ ಹೋಲ್ ಕಡೆ ಶೇಪ್ ಹಾಕೋ ಪ್ರಾಬ್ಲಮ್ ಅಷ್ಟೇ ಅಲ್ದನ ನಮ್ಗೆ ಸ್ಲೀವ್ಸ್ ಕಟ್ಟಿಂಗ್ ಮಾಡೋ ಅಂಥ ಪ್ರಾಬ್ಲಮ್ಗಳೂ ಇರ್ತಾವು. ಸ್ಲೀವ್ಸ್ ಕಟ್ಟಿಂಗ್ ಒಳಗೆ ನಾವು ಹೆಚ್ಚು ಕಮ್ಮಿ ಏನರ ಮಾಡಿದ್ವಿ ಅಂದ್ರೆ ಆರ್ಮ್ ಹೋಲ್ ಕಡೆ ರಿಂಕಲ್ ಬರೋದಂತೂ ಗ್ಯಾರಂಟಿ. ಅದಕ್ಕೆ ಸ್ಲೀವ್ಸ್ ಕಟ್ಟಿಂಗು ಪರ್ಫೆಕ್ಟ್ ಆಗಿರ್ಬೇಕು. ಈಗ ನೋಡ್ರಿ, ಇಲ್ಲಿಂದ ಇಲ್ಲಿ ನಾವು ಅರ್ಧಕ್ಕೆ ನಾವು ಮಾರ್ಕ್ ಹಾಕ್ಕೊಂಡೆ ನೋಡ್ರಿ. ಇಲ್ಲಿ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಮೊದ್ಲು ಬ್ಯಾಕ್ ಸ್ಲೀವ್ಸ್ ಕಟ್ಟಿಂಗ್ ಒಳಗೆ ಬ್ಯಾಕ್ ಸೈಡಿಂದ ನಾನಿಲ್ಲಿ ಮಾರ್ಕ್ ಮಾಡ್ಕೊಳಕುಂತೇನೆ ನೋಡ್ರಿ. ಬ್ಯಾಕ್ ಸೈಡಿಂದ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ 1.5 ಇಂಚಿನ ಗ್ಯಾಪ್ ತೊಗೊಂಡು ನೋಡ್ರಿ, ಇಲ್ಲಿ ಅದು ಸ್ಟ್ರೇಟ್ ಲೈನ್ ಹೊಡ್ಕೊಂಡು ಅಲ್ಲಿಂದ ಅಲ್ಲಿ ಅಷ್ಟೇ ನಾನಿಲ್ಲಿ ಮಾರ್ಕ್ ಮಾಡ್ಕೊಳತ್ತೀನಿ. ಇಲ್ಲಿಂದ ಇಲ್ಲಿ ಅರ್ಧಕ್ಕೆ ಒಂದು ಟಿಕ್ ಹಾಕೊಂಡೇನಿ ನೋಡ್ರಿ. ಇಲ್ಲಿ ಟಿಕ್ ಹಾಕೊಂಡು ಇಲ್ಲಿ ಒಂದು ಕಾಲು ಇಂಚಷ್ಟು ಟಿಕ್ ಹಾಕೊಂಡೇನಿ. ಹಾಕೊಂಡ್ಬಿಟ್ಟು ನಾನಿಲ್ಲಿ ಸ್ಲೀವ್ಸ್ದು ಫ್ರಂಟ್ ಪಾರ್ಟಿಂದು ಶೇಪ್ ತೊಗೊಳತ್ತೀನಿ. ಶೇಪ್ ಅನ್ನೋತ್ಲೆ ಜಾಸ್ತಿ ತೊಗೋಬಾರ್ದು. ಇಲ್ಲಿ ನೋಡ್ರಿ, ಶೇಪ್ ತೊಗೊಳಕ್ಕೂ ಕರ್ವ್ ಸ್ಕೇಲ್ ಯೂಸ್ ಮಾಡೇನಿ, ಯಾಕಂದ್ರೆ ಸ್ವಲ್ಪ ಬಿಗಿನರ್ಸಿಗೆ ಗೊತ್ತಾಗೋದಿಲ್ಲಲ್ಲ, ನಾವು ಅದ್ರ ಹಂಗೆ ಶೇಪ್ ತೊಗೊಂಡ್ಬಿಡ್ತೀವಿ. ಬಿಗ್ನರ್ಸಿಗೆ ಗೊತ್ತಾಗಲಿ ಅಂತ ಸ್ವಲ್ಪ ಕರ್ವ್ ಸ್ಕೇಲ್ ಯೂಸ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಹೆಂಗೆ ಶೇಪ್ ತೊಗೋಬೇಕಂತ ಹೇಳಲಿಕ್ಕತ್ತೇನೆ ನೋಡ್ರಿ. ಇಲ್ಲ ಇಷ್ಟ ಸಿಂಪಲಾಗಿ ನಾವೇನು ಮಾಡಬೇಕು, ಸ್ವಲ್ಪ ಶೇಪ್ ತೊಗೋಬೇಕು. ಒಂದು ಕಾಲು ಇಂಚ್ ಅಷ್ಟಷ್ಟ, ಭಾಳ ಜಾಸ್ತಿ ತೊಗೋಬಾರ್ದ್ರಿ, ಕಾಲು ಇಂಚ್ ಅಷ್ಟಷ್ಟ ನಾವು ಶೇಪ್ ತೊಗೋಬೇಕು ಈ ಒಂದು ಸ್ಲೀವ್ಸ್ ಕಟ್ಟಿಂಗ್ ಒಳಗೆ. ಅಂದ್ರೆ ಇದು ಪರ್ಫೆಕ್ಟ್ ಸ್ಲೀವ್ಸ್ ಕಟ್ಟಿಂಗ್ ಆಗ್ತೈತಿ. ಜಾಸ್ತಿ ಅದಕ್ಕೆ ಡಿಫ್ರೆನ್ಸ್ ಇರಬಾರ್ದು. ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟಿಗೆ ಜಾಸ್ತಿ ಡಿಫ್ರೆನ್ಸ್ ಇದ್ರೆ ಏನಾಗ್ತೈತಿ, ಜಗ್ದಾಗ ಜಗ್ದಾಗ ಆಗ್ತೈತಿ, ಸ್ಲೀವ್ಸ್ ಪರ್ಫೆಕ್ಟಾಗಿ ಕುಂದ್ರಂಗಿಲ್ಲ. ಆ ಒಂದು ನಮ್ಗೆ ಬ್ಲೌಸು ಫ್ರಂಟ್ ಬ್ಯಾಕು ಪಾರ್ಟಿಗೆ ಆರ್ಮ್ ಹೋಲ್ ಶೇಪಿಗೆ ಈ ಒಂದು ಸ್ಲೀವ್ಸ್ದು ರೌಂಡ್ ಶೇಪ್ ಏನೈತಲ್ಲ ಇದು ಪರ್ಫೆಕ್ಟ್ ಕುಂದ್ರಂಗಿಲ್ಲ. ನಮ್ಗೆ ಇದು ಒಂದು ಪರ್ಫೆಕ್ಟ್ ಆಗ್ಬೇಕಂದ್ರೆ ನೋಡ್ರಿ, ಇಲ್ಲಿ ನಾವು ಈ ಥರ ಶೇಪ್ ಹಾಕೊಂಡ್ಮ್ಯಾಗ ಇದನ್ನ ಮೆಜರ್ ಮಾಡಿಬಿಟ್ಟು ನೋಡಬೇಕು. ಪರ್ಫೆಕ್ಟ್ ಇಲ್ಲಿ 8.5 ಇಂಚ್ ಬಂದೈತ್ರಿ. ಇಲ್ಲೇ ನಿಮ್ಮ ಮುಂದನ ಮೆಜರ್ ಮಾಡಿಬಿಟ್ಟು ತೋರ್ಸ್ಲಿಕ್ಕತ್ತೀನಿ. ಇಲ್ಲಿಂತ್ರ ಇಲ್ಲಿ ನಾವು 7.5 ಇಂಚ್ ಇಟ್ಟರೆ 8.5 ಇಂಚ್ ಪರ್ಫೆಕ್ಟ್ ಬರ್ತೈತಿ. ಅದು ಇದ ಒಂದು ಫಾರ್ಮುಲಾ ನಾವು ನೆನ್ಪಿಟ್ಕೋಬೇಕಷ್ಟೇ. ಏನು ದೊಡ್ಡ ತಲೆಬ್ಯಾನಿ ಫಾರ್ಮುಲಾ ಏನಿಲ್ಲ, ಅದು ಒಂದು ಈಸಿ ಫಾರ್ಮುಲಾ ಐತಿ. ಕಟಿಂಗ್ ಮಾಡೋ ಮುಂದೆ ನಾವು ಅದನ್ನ ಮಾಡ್ಕೋಬೋದು. ನಾವು ಒಂದು ಏನೋ ಒಂದು ಮೆಜರ್ ಮಾಡ್ತಿರ್ತೇವಲ್ಲ, ಅದ್ರ ಆರ್ಮ್ ಹೋಲ್ದು ರೌಂಡ್ ಎಷ್ಟು ಇರ್ತೈತಿ ಅದನ್ನ ನೋಡ್ಕೊಂಬಿಟ್ಟು ಅದ್ರ ಅರ್ಧ ಮಾಡಬೇಕು. ಫಾರ್ ಎಕ್ಸಾಂಪಲ್ ಈಗ 36 ಸೈಜ್ದವ್ರದ್ದು 18 ಇಂಚ್ ಇರ್ತೈತ್ರಿ ಆರ್ಮೋಲ್ ರೌಂಡ್. 18 ಇಂಚ್ ಒಳಗೆ ಅರ್ಧ ಮಾಡಿದ್ರೆ ಎಷ್ಟು ಆಗ್ತೈತ್ರಿ, 9 ಇಂಚ್ ಆಗ್ತೈತ್ರಿ. 9ರೊಳಗೆ ನಾವು 1 ಇಂಚ್ ಮೈನಸ್ ಮಾಡ್ಬೇಕ್ರಿ, ಅಂದ್ರೆ 8 ಇಂಚ್ ಬರ್ತೈತ್ರಿ. ಅಲ್ಲಿಂತ್ರ ಇಲ್ಲಿ ನಾವು 8 ಇಂಚ್ ಇಟ್ಟರೆ ಏನಾಗ್ತೈತಿ ಅಂದ್ರೆ ನಾವು ಅದನ್ನ ಸ್ಲೀವ್ಸ್ದು ಇದೇನು ಕಟ್ ಮಾಡತ್ತೇನಲ್ರಿ, ಅಲ್ಲಿ ರೌಂಡ್ ನಾವು ಹಾಕಿದಾಗ ಅದು ಪರ್ಫೆಕ್ಟ್ 9 ಇಂಚ್ ಬರ್ತೈತಿ. ಹಿಂಗೆ ನೋಡ್ರಿ, ನಾವು ಸ್ಲೀವ್ಸ್ ಕಟ್ಟಿಂಗ್ ಮಾಡೋ ಮುಂದೆ ನಾವು ಪರ್ಫೆಕ್ಟಾಗಿ ಸ್ಲೀವ್ಸ್ ರೌಂಡು ಆರ್ಮೋಲ್ ರೌಂಡು ಪರ್ಫೆಕ್ಟಾಗಿ ಕುಂದಿರ್ಬೇಕಂತ ಹೇಳೋದು ನಾವು ಕಟ್ ಮಾಡಿದ್ವಿ ಅಂದ್ರೆ ನಮ್ಮ ಒಂದು ಬ್ಲೌಸು ಪರ್ಫೆಕ್ಟಾಗಿ ಬರ್ತೈತಿ, ನೀಟಾಗಿ ಬರ್ತೈತಿ. ನಾನು ನಿಮ್ಗೆ ಏನು ಹೇಳ್ತೇನೆ ಅಂದ್ರೆ ನಮ್ಮ ಕಟ್ಟಿಂಗ್ ಅನ್ನೋದು ನೀಟಾಗಿ ಇತ್ತಂದ್ರೆ ನಮ್ಮ ಸ್ಟಿಚಿಂಗು ನೀಟಾಗಿರ್ತೈತಿ. ನಮ್ಮ ಸ್ಟಿಚಿಂಗು ನೀಟಾಗಿ ಪರ್ಫೆಕ್ಟಾಗಿತ್ತಂದ್ರೆ ನಮ್ದು ಬ್ಲೌಸು ಸ್ಟಿಚಿಂಗು ಫಿನಿಶಿಂಗು ಪರ್ಫೆಕ್ಟಾಗಿ ಬರ್ತೈತಿ. ಹಾಗಾಗಿ ನಾನು ಇವತ್ತು ನಿಮ್ಗೆ ಸ್ಲೀವ್ಸ್ ಕಟ್ಟಿಂಗ್ ಮಾಡಿ ತೋರಿಸಿದ್ದೆ. ಫ್ರಂಟ್ ಪಾರ್ಟ್ ಇರೋಲ್ಲೇ ಪಾಸ್ ಮಾರ್ಕ್ ಹಾಕೀನಿ. ಇನ್ನು ಮುಂದೆ ಸ್ಟ್ರಗಡ್ ವಿಡಿಯೋಸ್ಗಳದಾವು, ಸ್ಟಿಚಿಂಗಿಗೆ ಸಂಬಂಧಪಟ್ಟಂಥ ವಿಡಿಯೋಸು, ಆರಿ ವರ್ಕು, ಮಷಿನ್ ವರ್ಕ್ ವಿಡಿಯೋಸ್ಗಳು ಅದಾವು. ಅವೆಲ್ಲ ಬೇಕಾತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಪುಟ್ಟೊಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಏನಾರ ಡೌಟ್ಸ್ ಇದ್ರೆ ಫ್ರೆಂಡ್ಸ್ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕ್ರಿ. ನೋಡ್ರಿ ಫ್ರೆಂಡ್ಸ್, 34 ಸೈಜಿಂದು ಸ್ಲೀವ್ಸ್ ಕಟ್ಟಿಂಗ್ ಮಾಡೀನಿ, ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ಇದನ್ನೆಲ್ಲ ನಾನೀಗ ಮೇನ್ ಫ್ಯಾಬ್ರಿಕ್ ಮ್ಯಾಗ ಕಟ್ ಮಾಡ್ಕೋಬೇಕು. ನಾನು ನಿಮ್ಮ ಉತ್ತರ ಕಾಣುತ್ತೆ shining of Sanvi fashion tech. Bye friends.